ಇನ್ನು ಸಣ್ಣ ಪುಟ್ಟ ಮಾಡ್ತೀವಣ್ಣ. ನೋಡಿ, ಇಲ್ಲಿ ಯಾವುದೇ ಥರ ಟೋಕನ್ ಸಿಸ್ಟಮ್ ಇಲ್ಲ. ಸೊ ಅವ್ರು ಬೇಕಾಗಿರುವಂಥ ಪಲ್ಯಗಳು, ಬಜ್ಜಿಗಳು ತಂತಾಯ್ತು ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಕಾಸು ಕೊಟ್ಬಿಟ್ಟು ಹೋಗ್ತಾರೆ. ಎಲ್ಲ ಇಲ್ಲಿ ಸಾಂಬಾರುಗಳು ಇಟ್ಟಿರ್ತಾರೆ ನೋಡಿ. ಹಲೋ ನಮಸ್ಕಾರ, HUNGRY Sound ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಹಿರೇಶ್ ಅವರ್ಗಿ. ಸೊ ಇವತ್ತು ನಾನು ಮಾಗಡಿ ರೋಡಲ್ಲಿರುವಂಥ ಬ್ಯಾಡ್ರಳ್ಳಿ ಬರುತ್ತಲ್ಲ, ಅಲ್ಲಿ ಬೆಲ್ ಲೇಔಟ್ ಅಂತ. ಸೊ ಇಲ್ಲಿ ಯಾಕೆ ಬಂದೀನಪ್ಪ ಅಂದರೆ, ಇಲ್ಲಿ ಸೂಪರ್ ಡೂಪರ್ ಮುದ್ದೆ ಊಟ ಸಿಗುತ್ತೆ. ಅಂತಿಂಥ ಮುದ್ದೆ ಅಲ್ಲ. ಸೊ ಸಿಕ್ಕಾಪಟ್ಟೆ ಫೇಮಸ್ಸು, ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ಮುದ್ದೆ ಮಾಡುವಂಥ ಇವ್ರ ವಿಧಾನ ಇದೆಯಲ್ಲ, ಅದು ಟೇಸ್ಟು. ಸೊ ಬನ್ನಿ ಹೋಗೋಣ ನೋಡಿ. ಸೊ ನಾ ಹೇಳಿರುವಂಥ ಹೋಟೆಲು ಇದೇನೆ. ಇಲ್ಲಿ ನೋಡಿ, ಪಾರ್ಕಿಂಗ್ ನೋಡಿ ಎಲ್ಲಿವರೆಗೂ ಇದೆ ಗಾಡಿ. ಎಲ್ಲ ಇವರು ಊಟಕ್ಕೆ ಬಂದವ್ರೆ. ಶ್ರೀ Annapurneshwari Halli Mane ಉಪಹಾರ. ಇವರು ಬೆಳಗ್ಗೆ ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ. ಅದರಲ್ಲೂ ಸಖತ್ತಾಗಿರುವಂಥ ಮುದ್ದೆ ಊಟ ಕೊಡ್ತಾರೆ, ಚಪಾತಿ ಊಟ ಕೊಡ್ತಾರೆ. ಇವರೇ ಸ್ಪೆಷಾಲಿಟಿ ಆಗಿರುವಂಥ ಸಾಂಬಾರಿದೆ ಒಂದು. ಅರ್ಧ ಗಂಟೆ ಮುಕ್ಕಲ್ಲ.
ಹತ್ತುವರೆಗೆ ಕೋಲ ಹಾಕ್ತೀವಿ, ಒಂದ್ ಗಂಟೆಗೆ ಇಳಿಸ್ರು ಇಳಿಸ್ತಾ, ಹನ್ನೆರಡು ಗಂಟೆಗೆ ಇಳಿಸ್ರು ಇಳಿಸ್ತು.
ಹಾಂ,
ಚೆನ್ನಾಗಿ ತಿರುಗಿರ್ ಮಾತ್ರ ಸ್ಮೂತ್ ಆಗಿ ಬರೋದು.
ಅಲ್ಲಿವರೆಗೂ ತಿರ್ಸ್ತಾನೆ ಇರೋದು.
ನೋಡಿ ಇವಾಗ ಹಾಕಿ, ಕೈ ಹಾಕಿ,
ಹಾಂ ಹಾಂ
ಕೈ ಹಾಕಿ ನೋಡಿ.
ಹಾಂ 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 ಎಂಟುನೂರಿಂದ ಸಾವಿರ ಮುದ್ದೆ ಮಾಡ್ತಾ ಇದ್ದಾರೆ ನಮ್ಮ ಮಂಡ್ಯ ಈಗ ಯುವಕರು. ಸರ್ ಅದು
ಖಾರ ಖಾರ ಉಪ್ಸಾರು ಖಾರ ಅಂತ ಚಟ್ನಿ ಬರ್ತದೆ ಅದು ಉಪ್ಸಾರು ಖಾರ.
ಹಾಂ ಹಾಂ ಮಸಾಲೆ ಗಿಸಾಲೆ ಎಲ್ಲ ಆಚೆ ಎಲ್ಲ ತರಲ್ಲ, ಎಲ್ಲ ಅಲ್ಲೇ.
ಎಲ್ಲ ಎಲ್ಲ ಇಲ್ಲೇ ರೆಡಿ.
ನೋಡಿ, ಇದು ಉಪ್ಸಾರಿಗೆ ಖಾರ ಅಂತ.
ಮಣ್ಕಟ್ ಮೆಣಸಿನ್ಕಾಯಿ ಇದು, ಮಣ್ಕಟ್ ಖಾರ ಅಂತ.
ಹಾಂ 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 ಮಣ್ಕಟ್ ಖಾರ.
ಟೊಮಾಟೊ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು, ಜೀರಿಗೆ, ಖಾರ ಮೆಣಸಿನ್ಕಾಯಿ.
ಹಾಂ ಹಾಂ
ಅಲ್ಲಿ ಡಿಮ್ಯಾಂಡ್ ಉಪ್ಸಾರಿಗೆನೆ ಇರೋದು.
ಸಾಕು. ಹೌದು ಸರ್, ಅದು ಹೆಸರು ಕೇಳಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ.
ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋದಂದ್ರೆ ಉಪ್ಸಾರೆ.
ಹೆಲ್ತ್ಗೆ ಒಳ್ಳೇದು.
ಹೌದು,
ಕೆಲವರು ಬಿಸಿಲಲ್ಲಿ ಕೆಲಸ ಮಾಡ್ತಾರಲ್ವಾ,
ಹಾಂ ಹಾಂ.
ಇದಕ್ಕೆ ಮಸಾಲೆ ಮಸಾಲೆ ಐಟಮ್ ಜಾಸ್ತಿ ಏನಿಲ್ಲ.
ಮೇನ್ ಏನು ಗೊತ್ತಣ್ಣ, ಅದು ಇದು ನೀರು, ಹುಳ್ಳಿಕಾಳು ನೀರು.
ಹಾಂ, ಉಪ್ಸಾರು
ಪವರ್ ಪವರ್ ಐತೆ ಇದರಲ್ಲಿ. ಮಿಕ್ಸಿಗೆ ಹಾಕ್ತಾ ಆಮೇಲೆ ಪೇಸ್ಟ್ ಮಾಡ್ಬಿಡಿ ಹಾಕ್ತೀರಾ?
ಇಲ್ಲ, ಗ್ರೈಂಡ್ರಿಗೆ ರುಬ್ಬಿಟ್ಟು ಕೌಂಟ್ರಿಗೆ ಕೊಟ್ಟು.
ಹಾಂ ಹಾಂ ಹಾಂ, ಓಕೆ. ಇದು ರುಬ್ಬು, ಇದು ಉಪ್ಸಾರು. ನೋಡಿ ಸಾಂಬಾರ್ಗೆ ಇದು ಮಸಾಲೆ ರುಬ್ತಾ ಇದ್ದಾರೆ, ರಸಮ್.
ಕೆಳಗೆ ಇಟ್ಬಿಡಲ್ಲ.
ಹಾಂ ಹಾಂ ಹಾಂ, ಆರಾಮ್ ಆರಾಮ್. ಬೆಣ್ಣೆಲ್ಲ ಹೋಗುತ್ತೆ ಇದಕ್ಕೆ.
ಹೌದು ಸರ್, ಮೊಸಪ್ಪು ಮಜ್ಜಿಗೆ ಮಾಡ್ತೀವಲ್ಲ, ಮಜ್ಜಿಗೆ ಮಾಡಿದ ಬೆಣ್ಣೆ ಎಲ್ಲ ಮಜ್ಜಿಗೆಲಿ ಬರೋ ಬೆಣ್ಣೆ ಸಾಂಬಾರಿಗೆ ಮತ್ತು ಮುದ್ದೆಗೆ ಹಾಕ್ತೀವಿ.
ಹಾಂ ಹಾಂ, ಹಿಂಗೆ ಅದಕ್ಕೆ ಹಂಗೆ ಟೇಸ್ಟ್ ಬರೋದು. ಸುಮ್ಮ ಸುಮ್ಮನೆ ಟೇಸ್ಟ್ ಬಂದರೆ ಬರಲ್ಲ.
ಅಲ್ಲ, ಹಾಕೋ ಐಟಮ್ ಹಾಕ್ಲೇಬೇಕು. ಅದು ಮಾಡೋ ರೀತಿಯಲ್ಲಿ ಮಾಡಿದ್ರೆ
ಅಲ್ಲಣ್ಣ, ಬರೀ ನೀರು ಹಾಕ್ಬಿಟ್ರೆ ಟೇಸ್ಟ್ ಬರ್ತದಾ ಹೇಳಿ?
ಅದು ಸೊಪ್ಪು ಅದು ಸೊಪ್ಪು ಅದಕ್ಕೆ ತಕ್ಕನಾಗ ಹಾಕ್ಬೇಕು ಸರ್.
ಬರೀ ನೀರು ಹಾಕಿದ್ರೆ
ಅದಕ್ಕೆ ಅಷ್ಟು ಸೊಪ್ಪು ಹಾಕಿ ಹಾಕ್ತೀವಿ ಎಲ್ಲ ಥರದ್ದು ವೆರೈಟಿ ಸೊಪ್ಪು.
ಹಾಂ ಹಾಂ ಹಾಂ.
ಆ ಬೇಳೆ ಆಮೇಲೆ ಬೇಳೆ
ನೋಡಿ ಅಣ್ಣ, ಸೊಪ್ಪು
ಒಟ್ಟು ಐವ ಅರವತ್ತು ಕಟ್ಟು ಸೊಪ್ಪು ಹಾಕಿರೋದು.
ಅರವತ್ತು ಕಟ್ಟು,
ಏನು ಸೊಪ್ಪು ಹಾಕ್ತೀರಾ ಸರ್?
ಬೇ ಮಿಕ್ಸ್ ಸೊಪ್ಪು ಎಲ್ಲ, ಮೆಂತ್ಯ, ಆಮೇಲೆ ಪಾಲಕ್ಕು, ಅರಿವೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ದಂಟು, ಎಲ್ಲ ಸೊಪ್ಪು, ಎಲ್ಲ ಥರದ ಸೊಪ್ಪು ಬೀಳುತ್ತೆ ಅದಕ್ಕೆ.
ಪಾಲಕು, ಅರಬೆ ಸೊಪ್ಪು, ದಂಟು, ಸಬ್ಬಕ್ಕಿ,
ಸೊಪ್ಪು
ಇದು ಐಟಮ್ ಹೆಸರು ಹೇಳಿ?
ಮೊಸೊಪ್ಪು ಅಂತ
ಮೊಸಪ್ಪು.
ಮೊಸೊಪ್ಪು.
ಹಾಂ, ಅದೇ ಸಪ್ಸಾರ ಅಂತಾರಲ್ಲ ಕೆಲವರು, ಅದು ಮಿಕ್ಸು
ಹಾಂ ಹಾಂ. ಯಾವ ಕಡೆ ಭಾಗದ ಡಿಶ್ ಸರ್ ಇದು?
ಸರ್. ನಮ್ಮ ಕಡೆ ಮಾಗಡಿ ಕಡೆ ಎಲ್ಲ ಫುಲ್ಲು ಇದೆ, ಆಲ್ಮೋಸ್ಟು ಮಂಡ್ಯ, ಮೈಸೂರು ಫುಲ್ ಇದೆ.
ಮಸೊಪ್ಪು ಮಸೊಪ್ಪು. ಹಾಂ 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 ಹಾಂ.
ಮೊಸಪ್ಪು ಅಂದರೆ ಅಷ್ಟು.
ಸರ್ ರಾಗಿ ಎಲ್ಲ ಎಲ್ಲಿಂದ ತರೋದು?
ಸರ್. ಊರಿಂದ ರೈತರ ಹತ್ರ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ತೀವಿ ಸರ್ ಅದು.
ಹಾಂ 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 ಹಾಂ.
ಹೌದು, ಹಳ್ಳಿಯಿಂದ ಮಂಡ್ಯದಿಂದ ತಗೊಬರ್ತೀವಿ ಅಲ್ಲೇ. ರೈತರ ಹತ್ರದಿಂದನೇ ಡೈರೆಕ್ಟ್ ತಗೊಬರ್ತೀವಿ. ಅದು ಕೆಂಪರಾಗಿ ನೋಡ್ಬಿಟ್ಟೆ ತಗೊಬರ್ತೀವಿ.
ತಗೊಂಬಂದು ನೀವೇ ಮಷಿನ್ಗೆ ಹಾಕಿ?
ಚೆನ್ನಾಗಿ ಮಿಷಿನ್ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿಸಿ ಮಿಷಿನ್ಗೆ ಹಾಕತ್ತೀವಿ.
ಹಾಂ ಹಾಂ
ಇಲ್ಲೇ ಸ್ಟಾಕ್ ಇದೆ, ಸ್ಟಾಕ್ ಇಟ್ಕೊಂಡಿರ್ತೀವಿ, ಅಂಗಡಿಯಿಂದ ತರಲ್ಲ ನಾವು.
ಹಾಂ. ಒಂದು ಎರಡು ವಾರ ಆಗಷ್ಟು.
ಎರಡು ವಾರ ಅಲ್ಲ, ಒಂದು ಒಂದುವರೆ ತಿಂಗಳು ಎರಡು ತಿಂಗಳು ಆಗೋಷ್ಟು ಸ್ಟಾಕ್ ಇದೆ ಈಗ ಅಲ್ಲಿ.
ಓಕೆ.
ಹದಿನೈದು ಕ್ವಿಂಟಾಲ್ ಇಪ್ಪತ್ತು ಕ್ವಿಂಟಾಲ್ ಒಟ್ಟಿಗೆ ತಂದುಬಿಡ್ತೀವಿ ನಾವು.
ಸರ್, ಫಾಸ್ಟ್ ಮೂವಿಂಗು ಮುದ್ದೆನೆ.
ಹ್ಞೂ, ಫಾಸ್ಟ್ ಮೂವಿಂಗ್ ಮುದ್ದೆ. ಬೆಳಿಗ್ಗೆ ಟೈಮು ಇಡ್ಲಿ ಹೋಗುತ್ತೆ
ಬೆಳಿಗ್ಗೆ ತಿಂಡಿ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ?
ಸರ್, ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ, ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ತೀವಿ. ಸೀಸನ್ ಇರೋವರೆಗೂ ಎಳ್ಳಿಕಾಯಿ ಚಿತ್ರಾನ್ನ, ಸೀಸನ್ ಮುಗಿದ್ಮೇಲೆ ಎಳ್ಳಿಕಾಯಿ ಇರಲ್ಲ, ನಿಂಬೆಹಣ್ಣಲ್ಲಿ ಯೂಸ್ ಮಾಡ್ತೀವಿ.
ಹಾಂ ಹಾಂ
ರೈಸ್ ಬಾತ್ ಡೈಲಿ ಒಂದೊಂದು ಥರ ರೈಸ್ ಬಾತ್ ಇರುತ್ತೆ. ಪೂರಿ, ದೋಸೆ ಎಲ್ಲ ಇರುತ್ತೆ. ವಡೆ, ಉದ್ದಿನ ವಡೆ, ಮಸಾಲೆ ವಡೆ ಇರುತ್ತೆ.
ಹಾಂ ಹಾಂ
ಹನ್ನೊಂದುವರೆವರೆಗೂ ಇರುತ್ತೆ ಟಿಫನ್ನು.
ಆಮೇಲೆ ಊಟ ಎಷ್ಟು ಗಂಟೆ ಸ್ಟಾರ್ಟು?
ಸರ್ ಹನ್ನೆರಡುವರೆಗೆ ಸ್ಟಾರ್ಟ್ ಊಟ.
ಹಾಂ,
ಹನ್ನೆರಡುವರೆ ಸ್ಟಾರ್ಟ್ ಆದರೆ ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು ಗಂಟೆವರೆಗೂ ಇರುತ್ತೆ ಹೆಚ್ಚು ಕಡಿಮೆ.
ಸಾಯಂಕಾಲ
ಸಾಯಂಕಾಲ ಇರಲ್ಲ ಸರ್, ಸಾಯಂಕಾಲ ರೆಸ್ಟ್, ರಾತ್ರಿ ಏನಿರಲ್ಲ.
ಅಷ್ಟೇ? ಸಾಯಂಕಾಲ ರಾತ್ರಿ ಏನಿಲ್ಲ.
ನಾಲ್ಕು ಗಂಟೆ ರಜೆ ಏನಿಲ್ಲ.
ರಜೆ ಏನು ಮಾಡ್ತೀರಾ?
ಭಾನುವಾರ ಹಾಫ್ ಡೇ ಇರುತ್ತೆ, ಇದ್ದಿದ್ದೆಲ್ಲ ಇರುತ್ತೆ.
ಓ
ಭಾನು ಭಾನುವಾರ ಮಾತ್ರ ಟಿಫನ್ ಮಾತ್ರ ಇರುತ್ತೆ, ಊಟ ಊಟ ಇರಲ್ಲ.
ಓ ಮುದ್ದೆ ಇಲ್ಲ.
ಅದೇ ನಮಗೆ ಟಿಫನೇ ಲೇಟ್ ಆಗ್ಬಿಡುತ್ತೆ, ಊಟ ಮಾಡೋಕ್ಕಾಗಲ್ಲ ಅವತ್ತು.
ಹಾಂ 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 ಸರ್, ಎಷ್ಟು ವರ್ಷದ ಹಳೆ ಹೋಟ್ಲು ಸರ್?
ಸರ್ ಆಲೇ ಐದು ವರ್ಷ ಆಯಿತು.
ಐದು ವರ್ಷ ಆಯ್ತು.
ಹೌದು
ಇದು ಶೆಡ್ ಹೋಟ್ಲ್ ಅಂತಾನೆ ಫೇಮಸ್ ಅಲ್ಲ ಇಲ್ಲಿ?
ಹೌದು ಸರ್.
ಏನು ಮಾಡ್ತಾ ಇದ್ದೀರಾ ಇದು?
ಇದು ರೈಸ್ ಬಾತು ಸರ್, ಇದು ಆರ್ಡ್ರ್ ಇದೆ, ಆರ್ಡ್ರ್ ಇದೆ.
ರೈಸ್ ಬಾತ್ ಯಾವ್ದು ಆರ್ಡರ್ ಇದೆಯಾ? ಕ್ಯಾಟ್ರಿಂಗ್ ಎಲ್ಲ ಮಾಡ್ತಾ ಇದ್ದೀರಾ ನೀವು?
ಹೌದು,
ಕ್ಯಾಟ್ರಿಂಗ್ ಅಂದರೆ ಯಾವ ಥರ?
ಅಂದರೆ ಎಲ್ಲ ರೆಡಿ ಮಾಡಿಕೊಡ್ತೀವಿ, ತಗೊಂಡೋಗ್ತಾರೆ ಅವರು.
ಮುದ್ದೆ ಚಪಾತಿ ಊಟನಾ?
ಇಲ್ಲ ಇಲ್ಲ, ಎಲ್ಲ ಥರ ಮಾಡ್ತೀವಿ. ಅಂದರೆ ಮ ಇದು ಫಂಕ್ಷನ್ಗಳಿಗೆಲ್ಲ ಮಾಡಿಕೊಡ್ತೀವಿ. ಅವ್ರು ಯಾವ ಥರ ಮೆನು ಕೇಳ್ತಾರೆ ಅದ್ರ ಮೇಲೆ ಇರುತ್ತೆ.
ಅದೇ ಮಾಡ್ಕೊಡ್ತೀರಾ, ಅದ್ರ ಬಡ್ಸೋಕ್ಕೆಲ್ಲ ಬರಲ್ಲ?
ಬಡ್ಸೋಕ್ಕೆಲ್ಲ ಹೋಗಲ್ಲ ಹೋಟೆಲೆ, ಮಾಡಿ ತಗೊಂಡೋಗ್ತಾರೆ ಅವರ.
ಹಾಂ ಹಾಂ ಸರ್, ನಮ್ಮ ಸರಿ ಮುದ್ದೆ ಆಗಿದೆಯಲ್ಲ, ತೋರಿಸ್ಬಿಡಿ, ಹೆಂಗೆ ತೋರಿಸ್ತೀರಾ?
ಸರ್ ಆಗಿದೆ, ರೆಡಿ ಇದೆ, ರೆಡಿ ಇದೆ. ಇಳು ಇದು ಇದು ಮಾಡಬೇಕು, ರೆಡಿ ಇದೆ.
ರೆಡಿ ಆಗಿದೆಯಾ? ಹೆಂಗೆ ಗೊತ್ತಾಗುತ್ತೆ ನಮಗೆ?
ಇದು ಈ ಥರ ಮುಟ್ಟಿದ್ರೆ ಅಂಟಲ್ಲ ಈ ಥರ ನೋಡಿ ಮುದ್ದೆ ಅದು.
ಹಾಂ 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 ಬಾಲ್ಸ್ ಬಾಲ್ ಥರ.
ಹೌದು
ಇವಾಗ ಎರಡು ಅವರಿಂದ ಮಾಡಿದ್ರಿ
ಹೌದು, ಎರಡು ಅವರ್ ಬೇಕಾದ ಮುದ್ದೆ ಮಾಡೋಕ್ಕೆ.
ನೋಡಿ ಮುದ್ದೆ.
ಹಾಂ, ರಾಗಿನ ಹೆಂಗಿದೆ ನೋಡಿ, ಕೆಂಪಗಿದೆ ಅದು.
ಹೌದು
ಸೀರೆ ಇಟ್ಕೊಳ್ರಿ
ಸರ್. ಬೇರೆ ಬ್ರಾಂಚೆಲ್ಲ ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್. ಏನು ಆ ಥರ ಏನಿಲ್ಲ ಸರ್, ಸದ್ಯ ಇದನ್ನೇ ಕ್ವಾಂಟಿಟಿ ಕ್ವಾಲಿಟಿ ಕೊಟ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ ಅಷ್ಟೇ.
ಸೊ ಇಲ್ಲೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಬೇರೆ ಕಡೆ ಮತ್ತೆ
ಹೌದು, ಬೇರೆ ಕಡೆ ಮಾಡಿ ತಿರ್ಗಿ ಇದೇ ಥರ ಕ್ವಾಂಟಿಟಿ ಕೊಡೋಕ್ಕಾಗಲ್ಲ ಬೇರೆ ಕಡೆ ಮಾಡಿದ್ರೆ, ಅದಕ್ಕೋಸ್ಕರ
ಬೇರೆ ಐಟಮ್ಗಳು ಏನಾದ್ರು ಜಾಸ್ತಿ ಮಾಡೋದು?
ಎಲ್ಲ ಇದೆ. ಈಗ ಐಟಮ್ ಇರೋದೇ ಕೊಟ್ಟರೆ ಸಾಕು ಸರ್. ರಜೆಗಳು ಹಾಕ್ಬಿಟ್ರೆ ಹುಡುಗರು ಅದನ್ನೇ ಕೊಡೋಕ್ಕಾಗಲ್ಲ ಒಂದೊಂದು ಟೈಮಲ್ಲಿ. ಹಾಂ, ಇರೋ ಐಟಮ್.
ಇನ್ನು ಎಷ್ಟೊತ್ತು?
ಇದು ಏನೇನು ಹಾಕಿದ್ರಿ?
ಹೌದು, ಓಂಕಾಳು, ಒಂಚೂರು ಅಡುಗೆ ಸೋಡಾ ಪುಡಿ, ಉಪ್ಪು, ಮತ್ತು ಖಾರ ಪುಡಿ ಒಂದು ಸ್ವಲ್ಪ, ಕಡಲೆ ಹಿಟ್ಟು,
ಹಾಂ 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 ಕಡಲೆ ಹಿಟ್ಟು, ಪ್ಯೂರ್ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟೇನು ಹಾಕಲ್ಲ.
ಪ್ಯೂರ್ ಕಡಲೆ ಹಿಟ್ಟು, ಭಾಗ್ಯಲಕ್ಷ್ಮಿ ಇದು.
ಓ, ಭಾಗ್ಯಲಕ್ಷ್ಮಿ. ಹಾಂ
ಹಾಂ, ಅಕ್ಕಿ ಹಿಟ್ಟು ಏನೂ ಹಾಕಲ್ಲ ಸರ್. ಈಗ ಎಂಟು ಕೆ ಜಿ ಅಷ್ಟಿದೆ ಇದು.
ಹಾಂ ಹಾಂ
ಆಮೇಲಿಂದ ಮತ್ತೆ ಎರಡು ಕೆ ಜಿ ಕಲ್ಸ್ಕೊಬೇಕು, ಒಂದೇ ಸಲ ಕಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು.
ಆದಂಗೆ ಆದಾಗ ಕಲ್ಸ್ಕೋತೀರ.
ಹಾಂ, ಡೈಲಿ ಹದಿನೈದು ಕೆ ಜಿ ಬಜ್ಜಿ ಮೆಣಸಿನ್ಕಾಯಿ, ಹತ್ತು ಕೆ ಜಿ ಕಡಲೆ ಹಿಟ್ಟು ಬೇಕು.
ನೋಡಿ, ಬಿಸಿ ಬಿಸಿಯಾದ ಬಜ್ಜಿ ಐದು ರೂಪಾಯಿಗೆ ಎರಡು ಬಜ್ಜಿ ಯಾರು ಕೊಡ್ತಾರೆ? ಹಾಂ, ಯಾವ ಕಾಲದಲ್ಲಿದ್ದೀವಿ ನಾವು ಇನ್ನೂ? ಇಲ್ಲಿ ಯಾವುದೇ ಥರ ಟೋಕನ್ ಸಿಸ್ಟಮ್ ಇಲ್ಲ. ಸೊ ಯಾರ್ಯಾರು ಎಷ್ಟು ತಿಂತಾರೋ ಅವರೇ ಜ್ಞಾಪಕ ಇಟ್ಕೊಂಡು ಅವರೇ ಬಿಲ್ನ ಕೊಟ್ಬಿಟ್ಟು ಹೋಗ್ಬೇಕು.
ಯಾವುದೇ ಮುಜುಗರ ಇಲ್ಲದೆ ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಏನು ಸರ್?
ಬಂದರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಯಾವುದೇ ಮುಜುಗರ ಇಲ್ಲ.
ಹಾಂ ಹಾಂ
ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸಾಂಬಾರು, ರಸಮ್ಮು, ಮಜ್ಜಿಗೆ ನಿಮ್ಗೆ ಎಷ್ಟು ಬೇಕು ಹಾಕೊಂಡು ಕುಡಿಬೋದು, ತಿನ್ಬೋದು.
ಹೌದು. ನೋಡಿ, ಇಲ್ಲಿ ಯಾವುದೇ ಥರ ಟೋಕನ್ ಸಿಸ್ಟಮ್ ಇಲ್ಲ. ಸೊ ಅವ್ರು ಬೇಕಾಗಿರುವಂಥ ಪಲ್ಯಗಳು, ಬಜ್ಜಿಗಳು ತಂತಾಯ್ ತೊಗೋಬೇಕಾದ್ರೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಕಾಸು ಕೊಟ್ಬಿಟ್ಟು ಹೋಗ್ತಾರೆ. ಎಲ್ಲ ಇಲ್ಲಿ ಸಾಂಬಾರುಗಳು ಇಟ್ಟಿರ್ತಾರೆ ನೋಡಿ.
ಆಯ್ತು ಸಾರು ಮಿಕ್ಸ್ ಆಗ್ಬಿಡ್ತದಲ್ಲ, ಬಂದೆ ರೀ, ಇದು ಮುಗ್ಸ್ಕೊಂಬರ್ತೀನಿ. ನೋಡಿ ಮುದ್ದೆ, ಹುರುಳಿಕಾಳು, ಹಾಂ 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 ತುಂಬ ಚೆನ್ನಾಗಿದೆ. ಸೊ ನಾನು ಹನ್ನೊಂದು ಗಂಟೆಯಿಂದ ಇಲ್ಲೇ ಇದ್ದೆ. ಸೊ ಪ್ರತಿಯೊಂದು ಮಾಡೋದು ನೋಡಿದ್ದೀನಿ. ಹ್ಞೂ ಓಕೆ, ಹುರುಳಿಕಾಳು ಪಲ್ಯ, ಓಕೆ ಗುರು. ಸಾರು ಊಟ ಮಸ್ತ್ ಇತ್ತಲ್ಲ ನೋಡ್ರಿ, ಜನ ಜನ ಮಸ್ತ್ ಮುದ್ದೆ, ಸ್ಪೆಷಲ್ ಸಾರು, ಮಸ್ತ್ ಭಾಳ ಖುಷಿ ಆಯ್ತು ಇಲ್ಲಿ ಬಂದು. ಸೊ ನೀವು ಇಲ್ಲೇ ಬರ್ರಿ. ನೀವೇನಾದ್ರು Magadi Road ಕಡೆ ಇದ್ದರೆ, ಅಕಸ್ಮಾತ್ ವಿಜಯನಗರ ಸೈಡ್ ಇದ್ದರೆ ಇಲ್ಲಿ ಬಂದು ಒಂದ್ಸರಿ ಊಟ ಮಾಡಿರಿ. ಸೊ ಬಂದು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಟೇಸ್ಟು, ಆ ಕರ ಮತ್ತು ಆ ಮುದ್ದೆ ಬಿಸಿ ಬಿಸಿ ಸಾಕಾದಾಗಿತ್ತು ಮಾತಾ. ಓಕೆ, ಇದೇ ಥರ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.